So hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದಷ್ಟು tips ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ tips ಕೆಲವ್ರಿಗೆ ಗೊತ್ತಿರುತ್ತೆ, ಹಾಗೆ ಕೆಲವ್ರಿಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಈ ಎಲ್ಲ ಟಿಪ್ಸಿಂದ ತುಂಬಾ ಅಂದರೆ ಏನಾದರೂ ಕುಕ್ ಮಾಡಬೇಕಾದ್ರೆ, ಅಡುಗೆಗಳು ಮಾಡಬೇಕಾದ್ರೆ ತುಂಬಾ ಈಸಿ ಆಗುತ್ತೆ, ಹಾಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ಕೆಲವರಿಗೆಲ್ಲರಿಗೂ. ಸೊ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನೀವು ಉದ್ದಿನ ದೋಸೆ ಏನಾದರೂ ಮಾಡಬೇಕಾದ್ರೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬರಬೇಕು ಅಂತ ಅಂದರೆ, ಸೊ ನೀವು ಅದಕ್ಕೆ ಒಂದು ಹಾಫ್ ಕಪ್ಪಷ್ಟು ದಪ್ಪ ಅವಲಕ್ಕಿ ಬರುತ್ತಲ್ವ, ಅದನ್ನು ಆ್ಯಡ್ ಮಾಡಿಬಿಟ್ಟು ರುಬ್ಕೊಂಡ್ರೆ ಕ ಉದ್ದಿನ ಉದ್ದಿನ ದೋಸೆ ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಓಕೆನಾ? ಮತ್ತು ಈಗ ನೀವು ದೋಸೆ ಹಿಟ್ಟನ್ನು ಅಂದರೆ ಜಾಸ್ತಿ ಹುಳಿ ಬರ್ತಾ ಇದೆ, ನಾವು ಏನು ಮಾಡೋಕ್ಕಾಗುತ್ತೆ ಅಂತ ಏನಾದರೂ ಕೇಳಿದ್ರೆ, ಹುಳಿ ಜಾಸ್ತಿ ಬರಬಾರ್ದು ದೋಸೆ ಹಿಟ್ಟು ಅಂದರೆ ನೀವು ಹಿಟ್ಟನ್ನು ಕಲಿಸ್ಕೋವಾಗಲೇ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಕಲಸಿಟ್ರೆ ಅದು ಜಾಸ್ತಿ ಹುಳಿ ಬರೋದಿಲ್ಲ ದೋಸೆ, ಓಕೆನಾ? ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ಈಗ ನೀವು ಕುಕ್ಕರ್ ಅಂದರೆ ನೀ ಅಂದರೆ ನೀ ಈಗ ಅಡುಗೆ ಮಾಡಬೇಕಾದ್ರೆ ಏನಾದ್ರೂ ಏನಾದರೂ ಬೇಯಿಸ್ಕೊಳ್ಳುವಾಗ ಏನಾದರೂ ಮಾಡಬೇಕಾದ್ರೆ ಕುಕ್ಕರಲ್ಲಿ ನೀರು ಜಾಸ್ತಿಯಾಗಿ ವಿಷಲ್ ಕೂಗುವಾಗ ನೀರು ಜಾಸ್ತಿ ಅದೆಲ್ಲ ಹೊರ್ಗಡೆ ಬಂದುಬಿಟ್ಟು ಎಲ್ಲ ಗಲೀಜಾಗುತ್ತೆ. ಆಗ ಆಗಬಾರ್ದು, ನೀರು ಹೊರ್ಗಡೆ ಬರಬಾರ್ದು ವಿಷಲಿಂದ ಅಂತ ಅಂದರೆ ನೀವು ಏನಾದರೂ ಅಡ್ ಅಂದರೆ ಬೇಯಿಸ್ಕೊಳ್ಳುವಾಗ ಇಡ್ ಇಡುವಾಗಲೇ ಒಂದು ಚಮಚ ಅಂದರೆ ಒಂದು ಸ್ಟೀಲ್ ಸ್ಪೂನ್ನ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ನೀರು ಹೊರ್ಗಡೆ ಬಂದು ಆ ರೀತಿ ವಿಷಲ್ ಕೂಗಬೇಕಾದ್ರೆ ನೀರು ಹೊರ್ಗಡೆ ಬರೋದಿಲ್ಲ ಮತ್ತು ಏನು ಗಲೀಜು ಕೂಡ ಆಗೋದಿಲ್ಲ, ಓಕೆನಾ? ಮತ್ತು ಈಗ ನಾವು ಸೊಪ್ಪನ್ನ ತರ ಅಂದರೆ ಇವಾಗ ಮಾರ್ಕೆಟಿಂದ ಏನಾದರೂ ಸೊಪ್ಪನ್ನ ತೊಗೊಬರ್ತಿರ್ತೀವಿ. ಆ ಸೊಪ್ಪು ಏನಾಗ್ಬಿಡುತ್ತೆ, ಎರಡೇ ನಾವು ಫ್ರಿಡ್ಜಲ್ಲಿ ಇಟ್ಟರು ಎರಡೇ ದಿನಕ್ಕೇ ಬಾಡೋಗ್ತಾ ಇರುತ್ತೆ. ಆಗ ಆಗಬಾರ್ದು ಅಂತಂದರೆ ನಾವು ಏನಪ್ಪ ಫಸ್ಟು ಸೊಪ್ಪು ತಂದ ತಕ್ಷಣವೇ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಿ ಸುತ್ತಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿಟ್ಟರೆ ಅದು ಸೊಪ್ಪು ತುಂಬ ದಿನವೇ ಬರುತ್ತೆ, ಓಕೆನಾ? ಬೇಗ ಹಾಳಾಗೋದಿಲ್ಲ, ಓಕೆನಾ? ಮತ್ತು ಈಗ ಉಪ್ಪು, ಇದು ನಾವು ಡಬ್ಬಿನಲ್ಲಿ ಉಪ್ಪು ಹಾಕಿಟ್ಟಾಗ ಅದು ತೇವಾಂಶ ಎಲ್ಲ ಬಿಟ್ಕೊಂಡು ಒಂಥರ ಉಂಡೆ ಉಂಡೆ ಎಲ್ಲ ಆಗ್ತಾ ಇರುತ್ತೆ. ಸೊ ಆಗ ಉಪ್ಪೆಲ್ಲ ಉಪ್ಪು ಆ ರೀತಿ ಆಗಬಾರ್ದು ಅಂತಂದರೆ ನಾವು ಆ ಉಪ್ಪಿನ ಡಬ್ಬಕ್ಕೆ ಒಂದು ಮೂರರಿಂದ ನಾಲ್ಕು ತೆಂಗಿನಕಾಯಿ ಚಿಪ್ಪನ್ನು ಪೀಸ್ ಮಾಡಿಬಿಟ್ಟು ಹಾಕಿದ್ರೆ ಆ ಉಪ್ಪು ಆ ರೀತಿ ತೇವಾಂಶ ಬಿಟ್ಕೊಂಡು ಗಂಟು ಗಂಟು ಆಗೋದಿಲ್ಲ, ಓಕೆನಾ? ಮತ್ತು ಈಗ ನೀವು ಏನಪ್ಪ ಈಗ ಮಿಕ್ಸರಲ್ಲಿ ನೀವು ಏನಾದರೂ ಹಾಕ್ಕೊಂಡ್ಬಿಟ್ಟು ಕೆ ಅಂದರೆ ಸಂದಿಗಳಲ್ಲಿ ಇದು ಶಾರ್ಪ್ನರ್ ಇರುತ್ತಲ್ಲ, ಅದ್ರ ಸಂದಿಗಳಲ್ಲಿ ಕ್ಲೀನ್ ಆಗೋ ಆಗಿರೋದಿಲ್ಲ, ಅದು ಅಷ್ಟು ಹಂಗೆ ಹಂಗೆ ಇರುತ್ತೆ ಅನ್ನೋದಾದರೆ ಅದನ್ನು ಹೆಂಗೆ ಕ್ಲೀನ್ ಮಾಡ್ಕೋಬೇಕು? ಆ ಮಿಕ್ಸರ್ ಜಾರಿಗೆ ಒಂದೆರಡು ಡ್ರಾಪು ವಿಮ್ ಜೆಲ್ನ ಹಾಕಿಬಿಟ್ಟು ಒಂದೆರಡು ಸೆಕೆಂಡ್ ಒಂದು ತ್ರೀ ಸೆಕೆಂಡ್ ಗ್ರೈಂಡ್ ಮಾಡಿಬಿಟ್ಟು ಮತ್ತು ಆಮೇಲೆ ಚೆಲ್ಲಿದ್ರೆ ಆ ನೀರನ್ನ ನೀರು ಹಾಕ್ಬಿಟ್ಟು ಚೆಲ್ ಚೆಲ್ಲಿದ್ರೆ ಅದು ಕ್ಲೀನ್ ಆಗಿಬಿಟ್ಟಿರುತ್ತೆ. ಅದು ಸಂದಿಗಳಲ್ಲಿ ಏನೇನು ಹೋಗಿರಲ್ವೋ ಎಲ್ಲ ಕಲೆ ಹೆಂಗೆ ಹೆಂಗೆ ಇರುತ್ತೋ ಗಲೀಜೆಲ್ಲ ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ, ಓಕೆನಾ? ಮತ್ತು ಈಗ ನೀವು ಜಾಮೂನ್ ಇನ್ಸ್ಟೆಂಟ್ ಜಾಮೂನ್ ಪೌಡರ್ ತಂದು ಕಲಸ್ಬಿಟ್ಟು ಮಾಡ್ತಿರ್ತೀರಲ್ಲ, ಅದನ್ನು ಜಾಮೂನ್ ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಮತ್ತು ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಟೀ ಸ್ಪೂನಷ್ಟು ಚಿರೋಟಿ ರವೆನ ಹಾಕಿಬಿಟ್ಟು ಕಲಸ್ಬಿಟ್ಟು ಮಾಡಿದ್ರೆ ಜಾಮೂನು ತುಂಬಾ ಸಾಫ್ಟಾಗಿಯೂ ಬರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಮತ್ತು ಮಧ್ಯ ಎಲ್ಲ ಬೆಂದೇ ಇರೋಲ್ಲ, ಆ ಥರ ಗೊತ್ತಲ್ಲ, ಆ ರೀತಿಯೂ ಆಗೋಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನು. ಓಕೆನಾ? ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಈಗ ಚಾಕು ಏನಾದರೂ ಶಾರ್ಪ ಶಾರ್ಪ್ ಇಲ್ಲ ಅಂತ ಅನ್ನೋದಾದರೆ, ಇದು ಕಪ್ಪು ಅಂದರೆ ಒಡೆದೋಗಿರೋದು ಏನಾದರೂ ಕಪ್ಪುಗಳಿರುತ್ತಲ್ವ, ಕಾಫಿ ಕಪ್ಸು, ಅದ್ರ ತ ಅದ್ರ ಹಿಂದೆಗಡೆ ಚೆನ್ನಾಗಿ ಹಿಂಗೆ ಹಿಂದೆ ಮುಂದೆ ಹಿಂಗೆ ಕ್ಲೀನಾಗಿ ಅಂದರೆ ಉಜ್ಜಿದ್ರೆ ಆಗ ಚಾಕು ಬೇಗನೆ ಶಾರ್ಪಾಗಿ ಬರುತ್ತೆ. ಓಕೆನಾ? ಮತ್ತು ಈಗ ಕೊಬ್ಬರಿ ಮಿಠಾಯಿ ಕೊಬ್ಬರಿ ಮಿಠಾಯಿ ಮಾಡಬೇಕಾದ್ರೆ ಅದು ವೈಟಾಗಿ ಬರಬೇಕು ಅಂತ ಅಂದರೆ ನಾವು ಕಾಯಿನ ತುರ್ಕೊಂಡು ಮಿಕ್ಸರ್ಗೆ ಹಾಕ್ಕೊಳ್ತೀವಲ್ಲ, ಆ ಮಿಕ್ಸರ್ಗೆ ಹಾಕ್ಕೊಳ್ಬೇಕಾದ್ರೇ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡ್ರೆ ಆಗ ತೆಂಗಿನಕಾಯಿ ಅದು ಕೊಬ್ಬರಿ ಮಿಠಾಯಿ ತುಂಬ ವೈಟಿಶಾಗಿ ಬರುತ್ತೆ ಮತ್ತು ತುಂಬಾ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಮತ್ತು ಈಗ ನೀವು ಸಂಡಿಗೆ ಸಂಡಿಗೆ ಏನಾದರೂ ಪ್ರಿಪೇರ್ ಮಾಡಬೇಕಾದ್ರೆ ಆ ಸಂಡಿಗೆ ಹಿಟ್ಟಿಗೆ ಒಂದು ಎರಡು ಎರಡು ಟೀ ಸ್ಪೂನಷ್ಟು ಶಾವಿಗೆನ ಹಾಕಿಬಿಟ್ಟು ಸಂಡಿಗೆನ ತಯಾರು ಸಂಡಿಗೆ ಹಿಟ್ಟನ್ನು ತಯಾರಿಸಿದ್ರೆ ಅದು ಸಂಡಿಗೆ ಹಿ ಬಂದು ಅದು ಬರುತ್ತಲ್ವ, ಆವಾಗ ಗರಿ ಗರಿಯಾಗಿ ಬರುತ್ತೆ, ಅಂದರೆ ಕ್ರಿಸ್ಪಿಯಾಗಿ ಬರ್ತವೆ. ಓಕೆನಾ? ಇವು ಸಂಡಿಗೆ. ಓಕೆನಾ? ಮತ್ತು ಈಗ ನೀವು ಅಕ್ಕಿನ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಡಬೇಕಾದ್ರೆ ಆ ಕುಕ್ಕರ್ಗೆ ತಳದಲ್ಲಿ ಒಂದು ಸ್ಪೂನ್ ಹರಳೆಣ್ಣೆನ ಹಾಕ್ಬಿಟ್ಟು ಆಮೇಲೆ ಅನ್ನನ ಇಟ್ಟರೆ ನಾವು ಅನ್ನನ ಬೇಯಿಸಿದ ಮೇಲೆ ಅನ್ನ ಸೀಯೋದಿಲ್ಲ. ಓಕೆನಾ? ಮತ್ತು ಈಗ ನೀವು ಉಪ್ಪಿನ ಏನಪ್ಪ ಉಪ್ಪಿನಕಾಯಿ ಉಪ್ಪಿನಕಾಯಿ ಡಬ್ಬದಲ್ಲಿ ಯಾವತ್ತೂ ಸ್ಪೂನ್ನ ಹಾಕಿಡಬೇಡಿ, ಸ್ಟೀಲ್ ಸ್ಪೂನ್ನ. ಅದು ಎಲ್ಲ ಉಪ್ಪಿನಕಾಯಿ ಕೆಟ್ಟೋಗ್ಬಿಡುತ್ತೆ. ಮತ್ತು ಸ್ಟೀಲ್ ಸ್ಪೂನ್ ಸಹ ಎಲ್ಲ ಒಂದು ಸ್ವಲ್ಪ ಕಪ್ಪಗೆ ಎಲ್ಲ ಕಟ್ ಕಟ್ದ ಅಂದರೆ ಕರೆಗಟ್ದಂಗೆ ಆಗುತ್ತೆ. ಸೊ ಅದಕ್ಕೆ ಯಾವತ್ತೂ ಉಪ್ಪಿನಕಾಯಿ ಉಪ್ಪಿನ ಡಬ್ಬದಲ್ಲಿ ಸ್ಟೀಲ್ ಸ್ಪೂನ್ನ ಹಾಕಿಡಬೇಡಿ. ಓಕೆನಾ? ಮತ್ತು ಈಗ ನೀವು ನಿಂಬೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಅದನ್ನು ಸಾಸು ಅಥವಾ ಸಲಾಡ್ಗಳಿಗೆ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಏನಾದರೂ ಮಾಡಬೇಕಾದ್ರೆ ಅದರ ಟೇಸ್ಟು ತುಂಬಾ ಇನ್ನೂ ಜಾಸ್ತಿ ಆಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ನಿಂಬೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಆ ಪುಡಿನ ಈ ಸಾಸು ಮತ್ತು ಸಲಾಡ್ಗಳಿಗೆ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ? ಮತ್ತು ಈಗ ನೀವು ತೆಂಗಿನಕಾಯಿನ ಒಡಿಬೇಕು. ತೆಂಗಿನಕಾಯಿನ ಒಡಿಬೇಕಾದ್ರೆ ಒಡೆಯೋದಕ್ಕೂ ಮುಂಚೆ ಆ ತೆಂಗಿನಕಾಯಿನ ಒಂದು ಸ್ವಲ್ಪ ಒಂದು ಎರಡು ಸೆಕೆಂಡ್ ನೀರಲ್ಲಿ ಅದ್ಬಿಟ್ಟು ತೆಗೆದು ಆಮೇಲೆ ತೆಂಗಿನಕಾಯಿನ ಒಡೆದ್ರೆ ಆ ತೆಂಗಿನಕಾಯಿ ಕರೆಕ್ಟಾಗಿ ಇಬ್ಬಾಗ ಆಗುತ್ತೆ, ಅಂದರೆ ಕರೆಕ್ಟಾಗಿ ಶೇಪ್ನಲ್ಲಿ ಕರೆಕ್ಟಾಗಿ ಇಬ್ಬಾಗ ಆಗುತ್ತೆ. ಓಕೆನಾ? ಮತ್ತು ಈಗ ನೀವು ಕಾಯಿ ಚಟ್ನಿ ಕಾಯಿ ಚಟ್ನಿನ ಮಾಡಿ ಫ್ರಿಡ್ಜಲ್ಲಿ, ಫ್ರಿಡ್ಜ್ ಯಾರೂ ಇಲ್ಲ ಅಂತ ಫ್ರಿಡ್ಜ್ ಇಲ್ಲದೆ ಇರೋರು ಕಾಯಿ ಚಟ್ನಿನ ಮಾಡಿಬಿಟ್ಟು ಯಾವ ರೀತಿ ಸ್ಟೋರ್ ಮಾಡ್ಬೋದು ಅಂದರೆ, ಒಂದು ಬಾಳೆ ಎಲೆಯಲ್ಲಿ ಕಟ್ಟಿಟ್ಬಿಟ್ಟು ಒಂದು ಇಟ್ಬಿಟ್ರೆ ಒಂದು ಎರಡು ದಿನಗಳವರೆಗೂ ಕಾಯಿ ಚಟ್ನಿ ಕೆಡೋದಿಲ್ಲ, ಹಾಗೇ ಇರುತ್ತೆ. ಫ್ರಿಡ್ಜ್ ಇಲ್ಲದೆ ಇರೋರು ಈ ರೀತಿ ಮಾಡ್ಕೋಬೋದು. ಓಕೆನಾ? ಮತ್ತು ಈಗ ಏನಪ್ಪ ಬೆಣ್ಣೆ ಬೆಣ್ಣೆನ ಈಗ ಉಪ್ಪು ನೀರಿನಲ್ಲಿ ಒಂದೇ ಅದು ಉಪ್ಪು ಉಪ್ಪಿಂದು ತಣ್ಣೀರಾಗಬೇಕು. ಉಪ್ಪಿಂದು ತಣ್ಣೀರಲ್ಲಿ ಬೆಣ್ಣೆ ಉಂಡೆನ ಸ್ಟೋರ್ ಮಾಡಿಟ್ಟರೆ ಅದು ಒಂದು ವಾರದವರೆಗೂ ಕೆಡೋದಿಲ್ಲ ಅದು. ಮತ್ತು ಇನ್ನು ಆ ನೀರನ್ನ ಚೇಂಜ್ ಮಾಡ್ತಾಯಿರು, ಉಪ್ಪಿನೊಂದು ತಣ್ಣೀರನ್ನ ಚೇಂಜ್ ಮಾಡ್ತಾಯಿದ್ದರೆ ಒಂದು ವಾರದವರೆಗೂ ಕೆಡೋದಿಲ್ಲ, ಹಾಗೇ ಇರುತ್ತೆ ಫ್ರೆಶ್ಶಾಗಿ ಬೆಣ್ಣೆ, ಓಕೆನಾ. ಮತ್ತು ಈಗ ಬೆಣ್ಣೆನ ತುಂಬ ದಿನಗಳು ಇಟ್ಬಿಟ್ರೆ ಅದೊಂಥರ ಸ್ಮೆಲ್ಲು ದುರ್ವಾಸನೆ ಬಂದಂಗೆ ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ಆ ಬೆಣ್ಣೆ ಅಂದರೆ ನೀರು ಇಟ್ಟಿರ್ತೀವಲ್ಲ, ಆ ಬೆಣ್ಣೆಗೆ ನೀರಿಡೋ ಬೆಣ್ಣೆ ಮುದ್ದೆನ ಒಂಚೂರು ಅಡುಗೆ ಸೋಡಾ ಹಾಕಿರೋ ನೀರಲ್ಲಿ ಮಿಕ್ಸ್ ಮಾ ಅಡುಗೆ ಸೋಡಾನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆ ನೀರಲ್ಲಿ ಆ ಬೆಣ್ಣೆ ಉಂಡೆನ ಇಟ್ಟರೆ ಆ ಬೆಣ್ಣೆ ಉಂಡೆ ಅಂದರೆ ಏನು ಸ್ಮೆಲ್ ಬರ್ತಾ ಇರುತ್ತೆ ಅದು ಹೋಗ್ಬಿಡುತ್ತೆ, ಮತ್ತು ಕ್ಲೀನಾಗಿ ಫ್ರೆಶ್ಶಾಗೂ ಇರುತ್ತೆ, ಓಕೆನಾ. ಮತ್ತು ಈಗ ನೀವು ಮೀನನ್ನು ಏನಾದರೂ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ, ಆಗ ಅದು ಸ್ಮೆಲ್ಲೆಲ್ಲ ಹೊರ್ಗಡೆ ಹೋಗ್ತಾ ಇರುತ್ತೆ, ಬೇರೆಯವ್ರಿಗೆ ಒಂಥರ ಡಿಸ್ಟರ್ಬ್ ಆಗುತ್ತೆ ಅನ್ನೋದಾದರೆ ನೀವು ಆ ಮೀನನ್ನ ಫ್ರೈ ಮಾಡಬೇಕಾದ್ರೆ ಅಲ್ಲಿ ಸ್ಟೌವ್ ಹತ್ರ ಒಂದು ಮೇಣದ ಬತ್ತಿನ ಹಚ್ಚಿಟ್ಕೊಂಡು ಫ್ರೈ ಮಾಡಿದ್ರೆ ಆ ಸ್ಮೆಲ್ಲು ನಿಮ್ಮ ಅಡುಗೆ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಓಕೆನಾ. ಅಂದರೆ ಸುತ್ತಮುತ್ತ ನಮ್ಮ ಸುತ್ತಮುತ್ತನೇ ಇರುತ್ತೆ, ಹೊರ್ಗಡೆ ಹೋಗೋದಿಲ್ಲ, ಓಕೆನಾ. ಇದನ್ನೊಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಈಗ ನೀವು ಬದನೆಕಾಯಿ ಏನಾದರೂ ಹಚ್ಚಬೇಕಾದ್ರೆ ನೀವು ಫಸ್ಟು ಬದನೆಕಾಯಿ ಹಚ್ಚೋದಕ್ಕಿಂತ ಮುಂಚೆ ಕೈಗಳಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಅಥವಾ ಏನಾದರೂ ಎಣ್ಣೆನ ಹಚ್ಕೊಂಡ್ಬಿಟ್ಟು ಹಚ್ಚಿದ್ರೆ ಬದನೆಕಾಯಿನ, ಆವಾಗ ಕೈಗಳು ಕಪ್ಪು ಅಥವಾ ಒಂಥರ ನೀಲಿ ಬಣ್ಣಕ್ಕೆ ಆಗೋದಿಲ್ಲ, ಒಂಥರ ಕರೆ ಆಗೋದಿಲ್ಲ, ಓಕೆನಾ. ಆ ಥರ ಎಣ್ಣೆನ ಹಚ್ಕೊಂಡ್ಬಿಟ್ಟು ಕಟ್ ಮಾಡಿ ಯಾವಾಗಾದರೂ ಬದನೆಕಾಯಿ ಈ ಥರ ಕಟ್ ಮಾಡಬೇಕಾದ್ರೆ ಏನಾದರೂ ಕೈ ಏನಾದರೂ ಕಪ್ಪಾಗುತ್ತೆ ಅನ್ನೋ ಆದರೆ, ಓಕೆನಾ. ಮತ್ತು ಈಗ ಏನು ಬಾಳೆ ಹೂವು, ಬಾಳೆ ದಿಂಡು ಮತ್ತು ಬಾಳೆ ಗಿಡದ ಏನೇ ವಸ್ತುಗಳನ್ನ ನಾವು ತಗೊಬಂದು ಏನಾದರೂ ಕಟ್ ಮಾಡ್ತಿರೋ ಅಥವಾ ಹಂಗೆ ಇಟ್ಟರೆ ಅವು ಬೇಗ ಕಪ್ಪಗಾಗ್ಬಿಡುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ನಾವು ಏನಪ್ಪ ಒಂದು ಸ್ವಲ್ಪ ಮಜ್ಜಿಗೆ ನೀರು ಮಿಕ್ಸ್ ಮಾಡಿರೋ ಅಂಥ ನೀರನ್ನು ತೊಗೊಂಡ್ಬಿಟ್ಟು ಅವನ್ನ ತೊಳೆದ್ಬಿಟ್ಟು ಕಟ್ ಮಾಡೋದಾದರೆ ಕಟ್ ಮಾಡಲಿ, ಇಲ್ಲಾಂದರೆ ಮಜ್ಜಿಗೆ ನೀರಲ್ಲಿ ಅದ್ದಿಟ್ಬಿಟ್ರೆ ಆ ಬಾಳೆ ದಿಂಡು ಅಥವಾ ಬಾಳೆ ಹೂವು ಏನೇ ಆಗಲಿ ಅದು ಕಪ್ಪಗಾಗೋದಿಲ್ಲ, ಹಾಗೇ ಇರುತ್ತೆ, ಓಕೆನಾ. ಅದು ಫ್ರೆಶ್ ಆಗಿರುತ್ತೆ ಮತ್ತು ಕಪ್ಪಗಾಗೋದಿಲ್ಲ. ಸೊ ಟ್ರೈ ಮಾಡಿ ಎಲ್ಲ tips ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಮತ್ತು ಹಾಗೆ ಎಲ್ಲ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಸಿಗೋಣ ಇನ್ನು ಮುಂದಿನ ವೀಡಿಯೋನಲ್ಲಿ. ನಾನಿನ್ನು ನಿಮಗೆ ತುಂಬಾ tips ನ ಏನಾದರೂ ತೊಗೊಂಡು ಬರ್ತಾ ಇರ್ತೀನಿ, ಬೇರೆ ಬೇರೆ ಟಾಪಿಕ್ ಮೇಲೆಲ್ಲ tips tips ನ ಹೇಳ್ತಾ ಇರ್ತೀನಿ. ಹಾಗೆ ಹೇಗಿರ್ತು ಈ tips ಅಂತೇಳಿ ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ. ಎಲ್ಲ tips ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.